ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ತೆಂಗಿನಕಾಯಿ ದೋಸೆಯನ್ನು ತುಂಬ ಸ್ಮೂತಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನೀವು ತುಂಬ ಈ ಹಬ್ಬ ಹರಿದಿನಗಳಲ್ಲಿ ದೇವಸ್ಥಾನಗಳಿಗೆ ಹೋದಾಗ ನಾವು ತೆಂಗಿನಕಾಯಿನ ಜಾಸ್ತಿ ಒಡೆದಿರ್ತೀವಿ. ಆವಾಗ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿನೂ ಕೂಡ ಆಗುತ್ತೆ. ಹಾಗೆ ಉದ್ದಿನಬೇಳೆ ಹಾಕುವ ಅವಶ್ಯಕತೆಯೇ ಇಲ್ಲ, ಇಲ್ಲಿ ಸ್ಮೂತಾಗಿ ಬರುತ್ತೆ ದೋಸೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನೊಂದು ಎರಡು ಗ್ಲಾಸ್ ಅಕ್ಕಿಯನ್ನು ಒಂದು ಐದಾರು ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೆ. ಅಂದರೆ ಬೆಳಿಗ್ಗೆ ನೆನೆಸ್ಕೊಂಡ್ರೆ ನಾವು ಸಾಯಂಕಾಲ ಇದನ್ನು ರುಬ್ಬಲಿಕ್ಕೆ ಕರೆಕ್ಟ್ ಆಗುತ್ತೆ. ಅಕ್ಕಿ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ದೋಸೆ ಕೂಡ. ಒಂದು ತೆಂಗಿನಕಾಯನ್ನು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ತೆಂಗಿನಕಾಯನ್ನು ಆವಾಗ ಒಡೆದು ಮಾಡೋದಿದ್ದರೆ ಅದರ ನೀರನ್ನು ಕೂಡ ಚೆಲ್ಲಬಾರ್ದು, ಈ ಒಂದು ದೋಸೆಗೆ ಹಾಕ್ಕೊಳ್ಬೋದು. ಈ ಹಿಟ್ಟಿಗೆ ಹಾಕಿ ಕಲಸಿಟ್ರೆ ತುಂಬ ಚೆನ್ನಾಗಾಗತ್ತೆ. ನಾನು ಮೊದಲೇ ತೆಂಗಿನಕಾಯನ್ನು ಒಡೆದಿರೋದ್ರಿಂದ ತೆಂಗಿನಕಾಯಿ ನೀರನ್ನು ಹಾಕಲಿಲ್ಲ. ಇಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೆ. ಅದನ್ನು ಕೂಡ ಒಂದು ಐದು ನಿಮಿಷ ಮೊದಲು ನೆನೆಸ್ಕೊಂಡ್ರೆ ಸಾಕು. ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ಬೇಗನೆ ನೆಂದೋಗುತ್ತೆ. ದಪ್ಪ ಅವಲಕ್ಕಿ ಆದರೆ ಒಂದು ಹತ್ತು ನಿಮಿಷ ಮೊದಲು ನೆನೆಸ್ಕೊಳ್ಬೇಕು. ಈಗ ಒಂದು ಮಿಕ್ಸಿ ಬೌಲಲ್ಲಿ ಹಾಕ್ಬಿಟ್ಟು ಇದನ್ನು ರುಬ್ಕೊಳ್ತಾ ಇದ್ದೆ ನೋಡಿ. ಅರ್ಧ ಅರ್ಧ ಅಕ್ಕಿಯನ್ನು ಹಾಕ್ಬಿಟ್ಟು ಈಗ ರುಬ್ಕೊಳ್ಳೋಣ. ಉಳಿದದ್ದನ್ನು ಮತ್ತೆ ರುಬ್ಕೊಳ್ಬೋದು. ಅವಲಕ್ಕಿಯನ್ನು ಚೆನ್ನಾಗಿ ಹಿಂಡಿ ಹಾಕ್ಕೊಳ್ಬೇಕು, ಯಾಕಂದರೆ ಆ ನೀರೆಲ್ಲ ಹಾಕ್ಕೊಂಡ್ರೆ ಹುಳಿ ಆಗಿಬಿಡುತ್ತೆ ಹಿಟ್ಟು. ಹಾಗಾಗಿ ಚೆನ್ನಾಗಿ ಅದನ್ನು ಒಂದ್ಸಲ ವಾಶ್ ಮಾಡಿಕೊಂಡು ನಂತರ ಅದನ್ನು ಹಿಂಡಿ ಹಾಕ್ಕೊಳ್ಬೇಕು. ನಂತರ ತೆಂಗಿನಕಾಯನ್ನು ಹಾಕ್ಬಿಟ್ಟು ಈಗ ರುಬ್ಕೊಳ್ತೇನೆ ನೋಡಿ. ಉಳಿದ ಅಕ್ಕಿಯನ್ನು ಮತ್ತೆ ರುಬ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಸ್ಮೂತಾಗಿ ಬರುತ್ತೆ. ಇದನ್ನು ಟಿಫಿನ್ ಬಾಕ್ಸಿಗೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ಇದರ ಜೊತೆಗೆ ನಾವು ತುಪ್ಪನ ಅಥವಾ ತೆಂಗಿನಕಾಯಿ ಚಟ್ನಿನೂ ಮಾಡ್ಕೊಳ್ಬೋದು, ಹುರ್ಗಡ್ಲೆ ಚಟ್ನಿನೂ ಮಾಡ್ಕೊಳ್ಬೋದು. ಈ ರೀತಿ ಅಕ್ಕಿಯನ್ನು ರುಬ್ಕೊಳ್ಬೇಕು. ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ಚಿರೋಟಿ ರವದ ಹದದಲ್ಲಿ ರುಬ್ಕೊಳ್ಬೇಕು. ಈಗ ಇನ್ನೊಮ್ಮೆ ರುಬ್ಕೊಳ್ತಾ ಇರೋದು ತುಂಬ ಸಿಂಪಲ್ಲು. ತೆಂಗಿನಕಾಯಿ ನಾವು ಒಮ್ಮೊಮ್ಮೆ ಜಾಸ್ತಿ ಒಡೆದಿರ್ತೀವಿ, ಅದನ್ನು ಹಾಗೆ ಇಡಲಿಕ್ಕಾಗಲ್ಲ. ಹಾಗಾಗಿ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದು. ಅಥವಾ ನೀವು ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ಬೋದು, ತೆಂಗಿನಕಾಯಿ ಒಡೆದ್ಬಿಟ್ಟು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಾಗತ್ತೆ, ಟೇಸ್ಟಿ ಆಗುತ್ತೆ, ಸ್ಮೂತಾಗಿ ಬರುತ್ತೆ. ರುಬ್ಬಿದ್ದಾಗಿದೆ, ಸ್ವಲ್ಪ ನೀರನ್ನು ಹಾಕಿದ್ದೆ ನಾನು. ಇದನ್ನು ಓವರ್ ನೈಟ್ ಮುಚ್ಚಿ ಇಡೋಣ. ಇದನ್ನು ಕಲಸಲಿಲ್ಲ ನಾನು, ಹಾಗೇ ಇಟ್ಟಿರೋದು. ಓವರ್ ನೈಟ್ ಇಟ್ಕೊಳ್ಬೇಕು. ಈಗ ಬೆಳಿಗ್ಗೆ ನಾನು ದೋಸೆ ಮಾಡುವಾಗ ನೋಡ್ತಾ ಇರೋದು ನೋಡಿ, ಉಪ್ಪು ಕೂಡ ಹಾಕಲಿಲ್ಲ ನಾನು. ಇವಾಗಲೇ ಉಪ್ಪನ್ನು ಹಾಕಿಬಿಟ್ಟು ಅದನ್ನು ಕಲಸಿ ದೋಸೆ ಮಾಡ್ಕೊಳ್ತೇನೆ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ರಾತ್ರಿ ರುಬ್ಬಿದ್ದನ್ನು ಹಾಗೇನೆ ನಾನು ಮುಚ್ಚಿಟ್ಟಿದ್ದೆ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೆ.
ಚೆನ್ನಾಗಿ ಹುದುಗಿ ಬಂದಿದೆ. ಈ ಥರ ಹುದುಗಿ ಬಂದಾಗ ದೋಸೆನೂ ಕೂಡ ಸ್ಮೂತಾಗಿ ಬರುತ್ತೆ. ಇದಕ್ಕೀಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೆ ನಾನು. ಉಪ್ಪು ಹಾಕಿರುವಂಥ ವಿಡಿಯೋನು ಮಿಸ್ ಆಗಿದೆ. ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಕೊಂಡು ನಾವು ಉದ್ದಿನ ದೋಸೆ ಮಾಡುವ ಹಿಟ್ಟಿನ ಹದದಲ್ಲಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಈ ಹದದಲ್ಲಿರಬೇಕು. ಅಂದರೆ ನಾವು ಉದ್ದಿನ ದೋಸೆ ಮಾಡುವಾಗ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ, ಅದೇ ಹದದಲ್ಲಿದ್ದರೆ ಕರೆಕ್ಟಾಗತ್ತೆ. ಈಗ ಹಿಟ್ಟು ಕಲಸಿದ್ದಾಗಿದೆ. ಇದನ್ನು ಉಪ್ಪು ಹಾಕಿಬಿಟ್ಟು ಈಗ ನಾನು ಕಲಸಿರೋದು. ರಾತ್ರಿ ನಾನು ಉಪ್ಪು ಹಾಕಲಿಲ್ಲ, ಏನಿಲ್ಲ, ರುಬ್ಬಿದ ಹಿಟ್ಟನ್ನು ಹಾಗೇನೆ ಹಾಕಿಬಿಟ್ಟು ಮುಚ್ಚಿಟ್ಟಿರೋದು. ಬೆಳಿಗ್ಗೆ ನೀವು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ದೋಸೆನ ಮಾಡ್ಕೊಳ್ಬೋದು ನೋಡಿ. ಈಗ ತವನು ಚೆನ್ನಾಗಿ ಕಾದಿದೆ. ದೋಸೆಯನ್ನು ಮಾಡಿಕೊಂಡು ಸ್ಮೂತಾಗಿ ಬರುತ್ತೆ, ಗೂಡು ಗೂಡಾಗಿ ಬರುತ್ತೆ ಇದು. ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನೂ ಹಾಕ್ಕೊಳ್ಬೋದು. ಇದಕ್ಕೆ ತೆಂಗಿನಕಾಯಿ ಚಟ್ನಿನೂ ಚೆನ್ನಾಗಾಗತ್ತೆ, ಅಥವಾ ನಾವು ಇದಕ್ಕೆ ನಾವು ಪುಟಾಣಿ ಅಂದರೆ ಹುರುಗಡ್ಲಿ ಚಟ್ನಿನೂ ಹಾಕ್ಕೊಳ್ಬೋದು, ಮಾಡ್ಕೊಳ್ಬೋದು, ಅಥವಾ ತುಪ್ಪದ ಜೊತೆನೂ ತಿನ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗೂಡು ಗೂಡಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸೋಡಾ ಏನೋ ಏನೂ ಹಾಕಲಿಲ್ಲ, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೋಡಾ ಹಾಕುವ ಅವಶ್ಯಕತೆ ಇಲ್ಲ ಅಥವಾ ಇನೋ ಹಾಕುವ ಅವಶ್ಯಕತೆ ಏನೂ ಇಲ್ಲ. ತುಂಬ ಚೆನ್ನಾಗಿ ಸ್ಮೂತಾಗಿ ಹಾಗೆ ಟೇಸ್ಟಿಯಾಗಿರುತ್ತೆ ದೋಸೆ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ಉದ್ದಿನಬೇಳೆ ಇಲ್ಲದಿದ್ದಾಗ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದು. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಿಂಪಲ್ ಆಗಿರೋ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.